ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆದ್ಯ ಸುಹಾಸ್. ನನ್ನ ತಂದೆ ಸುಹಾಸ್, ನನ್ನ ತಾಯಿ ಶ್ರುತಿ. ನಾನು ನಾಲ್ಕನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಬೆಂಗಳೂರು. ಈಗ ನಾನು ಬ್ರಹ್ಮನ ಶ್ಲೋಕವನ್ನು ಹೇಳಲಿದ್ದೇನೆ. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಂಸಸ್ತನೂಭಿಃ ವ್ಯಾಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನ ಪೂಷಾ ವಿಶ್ವವೇದಾಃ ಸ್ವಸ್ತಿ ನ ಸ್ತಾಕ್ಷೋರ್ಯ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದಗಳು.
ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸ್ತುಷ್ಟುವಾಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾಕ್ಷೋರರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿ. ಈ ಮಂತ್ರವು ಅಥರ್ವ ವೇದದ ಶಾಂತಿ ಮಂತ್ರ. ಹೇ ಜ್ಯೋತಿಸ್ವರೂಪರಾದ ದೇವತೆಗಳೇ, ಮಂಗಳಕರವಾದ ಪವಿತ್ರವಾದ ನನ್ನನ್ನು ಉದ್ಧರಿಸುವ ಮಾತುಗಳು ನನ್ನ ಕಿವಿಗೆ ಕೇಳಿಸಲಿ. ನಮ್ಮಿಂದ ಪೂಜೆಯನ್ನು ಪಡೆಯುತ್ತಿರುವ ದೇವತೆಗಳೇ, ನಾವು ಒಳ್ಳೆಯದನ್ನೇ ನೋಡುವಂತಾಗಲಿ. ನಮ್ಮ ದೇಹವು ಮನೆ ಇದ್ದಂತೆ, ಇಂದ್ರಿಯಗಳು ಕಿಟಕಿ ಇದ್ದಂತೆ. ಕಿಟಕಿಯಿಂದ ಅಂದರೆ ಹೊರಗಿನಿಂದ ಧೂಳು, ವಾಹನದ ಹೊಗೆಗಳು, ಕೆಟ್ಟ ವಾಸನೆ ಬಂದರೆ ನಮ್ಮ ಮನೆಯ ಒಳಗೆ ಹೊಲಸಾಗುತ್ತದೆ. ಅದು ಬಿಟ್ಟು ಪರಿಮಳದ ಸುವಾಸನೆಯ ಹಾಲು ಬೆಳದಿಂಗಳಂಥ ಬೆಳಕು ಮನೆಯೊಳಗೆ ತುಂಬಿ ಬರುತ್ತಿದ್ದರೆ ಅದರ ಆನಂದವೇ ಆನಂದ. ಅದೇ ರೀತಿ ಒಳ್ಳೆಯ ಸುಂದರ ಮನಸ್ಸಿನಿಂದ ಭಗವಂತನನ್ನು ಸ್ಮರಿಸುತ್ತಾ ಇದ್ದರೆ ಆಯಸ್ಸು ಆರೋಗ್ಯ ಹೆಚ್ಚಿ ದೃಢಕಾಯದಿಂದಿರುವಂತೆ ಭಗವಂತನು ಆಶೀರ್ವದಿಸುತ್ತಾನೆ.
ಪ್ರತಿಯೊಬ್ಬರಿಂದಲೂ ಸ್ಮರಿಸಲ್ಪಡುವ ಇಂದ್ರನು ನಮ್ಮನ್ನು ನಾವು ಅರಿಯುವುದನ್ನು ಅಡೆತಡೆಗಳಿಲ್ಲದಂತೆ ನಿರ್ವಿಘ್ನದಿಂದ ಮುಂದುವರಿಸಲಿ. ಎಲ್ಲವನ್ನೂ ಬಲ್ಲ ದೇವರು ಮಂಗಳವನ್ನುಂಟು ಮಾಡಲಿ. ಹಿಂಸೆಯ ನಿವಾರಕನಾದ ಗರುಡನು ಸೌಖ್ಯವನ್ನುಂಟು ಮಾಡಲಿ. ಬೃಹಸ್ಪತಿಯು ನಮ್ಮ ಬ್ರಹ್ಮವರ್ಚಸ್ಸನ್ನು ವೃದ್ಧಿಸುವಂತೆ ಅನುಗ್ರಹಿಸಲಿ. ನಾವು ಬದುಕಿರುವಷ್ಟು ಕಾಲ ನೆಮ್ಮದಿಯಿಂದ ಸೌಖ್ಯದಿಂದ ಇರುವಂತೆ ಅನುಗ್ರಹಿಸಲಿ. ಧನ್ಯವಾದಗಳು.